DSKarki ಸರ್ದು ನಾವು ಚಿಕ್ಕ ಮಕ್ಕಳಲ್ಲಿ ಅಥವಾ ಸ್ಕೂಲ್ ಡೇಸ್ನಲ್ಲಿ ನಾವೆಲ್ಲ ಹಾಡಿಗೆ ಡಾನ್ಸ್ ಕೂಡ ಮಾಡಿರ್ತೀವಿ ಕೆಲವೊಂದು ಪ್ರೋಗ್ರಾಮ್ಗಳಲ್ಲಿ.
ಹೌದು ಹೌದು.
ಸೊ ಅವ್ರ ಬಗ್ಗೆ ನಾವು ನೋಡಿಲ್ಲ, ಜಸ್ಟ್ ಒಂದಷ್ಟು ಬುಕ್ಗಳು, ಒಂದಷ್ಟು ಕವಿತೆಗಳನ್ನ ಅವರು ಓದಿರುವಂಥದ್ದು. ಸೊ ಅವ್ರ ಬಗ್ಗೆ ನಿಮ್ಗಿರೋವಂಥ ನೆನಪುಗಳು, ಅವ್ರ ಜೊತೆ ಕಳೆದಂಥ ಸಮಯಗಳನ್ನ ಹೇಳೋದಾದ್ರೆ.
ಅವರು 1984ರಲ್ಲಿ ತೀರೋದ್ರು. ನಾನು 1977ರಲ್ಲಿ ಹುಟ್ಟಿದ್ದು. ಸೊ ಆಲ್ಮೋಸ್ಟ್ ನನಗೆ 7-8 ವರ್ಷ ಅವ್ರ ಜೊತೆ ಒಡನಾಟ. ನಮ್ಮದು ಒಂದು ಜಾಯಿಂಟ್ family. ಅವ್ರಿಗೆ 5 ಜನ ಮಕ್ಕಳು, 4 ಜನ ಗಂಡು ಮಕ್ಕಳು, ಒಬ್ಬರು ಹೆಣ್ಮಕ್ಳು. ನಾನು 4ನೇ ಮಗ, ಅಂದರೆ ನಮ್ಮಪ್ಪ 4ನೇ ಮಗ ಶಶಿಕಾಂತ್ ಅಂತೇಳಿ. ನಾವೆಲ್ಲ ಜೊತೆಗೆ ಇದ್ವಿ ಹುಬ್ಳಿನಲ್ಲಿ. ಸೊ ಹುಬ್ಳಿ ಅವರ ಕಾರ್ಯಕ್ಷೇತ್ರ ಆಗಿತ್ತು. ಅವ್ರು ಬೆಳೆದಿದ್ದೆಲ್ಲ ಬೆಲ್ಲದ ಬಾಗೇವಾಡಿ, ಗೋಕಾಕು, ಆಮೇಲೆ ಬಾಗೋಜಿಕೊಪ್ಪ ಅಂತ ಈ ಬೆಳಗಾಂ ತಾಲೂಕಲ್ಲಿ ಬರುತ್ತೆ, ರಾಮದುರ್ಗ ತಾಲೂಕಲ್ಲಿ ಬರುತ್ತೆ, ಬೆಳಗಾಂ ಡಿಸ್ಟ್ರಿಕ್ಟ್. ಸೊ ಅವರು ಕಲಿತು ಅವರು ತಮ್ಮ ಸ್ವಂತ ಇದ್ರ ಮೇಲೇ ಹುಬ್ಳಿಗೆ ಬಂದು ಹುಬ್ಳಿ ಅವ್ರನ್ನ ಕಾರ್ಯಕ್ಷೇತ್ರ ಮಾಡ್ಕೊಂಡು ಪ್ರಿನ್ಸಿಪಲ್ ಆಗಿದ್ದರು. ಅವ್ರಿಗೆ ಈ ಕಾರವಾರಲ್ಲಿ ರವೀಂದ್ರನಾಥ್ ಟಾಗೋರ್ ಬೀಚ್ ಇದೆ, ನೀವು ನೋಡಿರ್ಬೋದು. ಅಲ್ಲಿ ರವೀಂದ್ರನಾಥ್ ಟಾಗೋರ್ ಅಂದರೆ ಅವ್ರಿಗೆ ಭಾರಿ ಇಷ್ಟ. ಸೊ ರವೀಂದ್ರನಾಥ್ ಟಾಗೋರ್ ಅವರ ಬೀಚಲ್ಲಿ ನಿಂತ್ಕೊಂಡು ಅವ್ರನ್ನ ನೆನೆಸ್ಕೊಂಡು ಅವರ ಸುಮಾರು ಅವರ ಕವಿತೆಗಳಾಯಿತು, ಅವ್ರ ಸುಮಾರು ಕವನ ಸಂಕಲನಗಳನ್ನ ಓದಿದ್ದಾರೆ. ಅದನ್ನು ಓದಿದಾಗ ಅವರಿಗೆ ಒಂದು ಇನ್ಫ್ಲೂಯೆನ್ಸ್ ಆಗಿತ್ತು. ಆಮೇಲೆ ಅವರು ಭಾವಕವಿ, ನೇಚರು ಸೃಷ್ಟಿ ಅಂದರೆ ತುಂಬ ಇಷ್ಟ ಅವರಿಗೆ. ಸೊ ಕಡಲ ತೀರದಲ್ಲಿ ನಿಂತ್ಕೊಂಡು ಅದನ್ನು ಅಬ್ಸರ್ವ್ ಮಾಡ್ತಾ ಇರುವಾಗ ಅವರಿಗೆ ಅದೇನೋ ಒಂಥರ ಜ್ಞಾನೋದಯ ಅಂತಾರಲ್ಲ, ಸ್ಟಾರ್ಟ್ ಆಯಿತು. ಕವಿತೆ ಬರಿತಾ ಹೋದರು. ಕಾರವಾರದಿಂದ ಹುಬ್ಳಿಗೆ ಬಂದರು. ಆಮೇಲೆ ದರಾ ಬೇಂದ್ರೆ ಅಜ್ಜ ಅವರು, ಗೋಕಾಕ್ ಅವರು, ಸುಮಾರು ಜನ ಅವ್ರ ಒಡನಾಟ ಧಾರವಾಡ ಹುಬ್ಳಿಲಾಯಿತು. ಅಲ್ಲಿ ಸಾಹಿತ್ಯ ಮಂಟಪ ಅಂತಲೂ ಕ್ರಿಯೇಟ್ ಮಾಡಿದ್ರು ಹುಬ್ಳಿನಲ್ಲಿ. ಹುಬ್ಳಿ ಕಮರ್ಷಿಯಲ್, ಧಾರವಾಡ ಸಾಹಿತ್ಯಿಕ ಸಂಗೀತ ಅದರಲ್ಲಿ. But Hubli was purely commercial. ಅದು 15 ಕಿಲೋಮೀಟರ್ ಡಿಫ್ರೆನ್ಸಲ್ಲಾದರೂ ಡಿಫ್ರೆನ್ಸ್ ಇತ್ತು. ಬಟ್ ಹುಬ್ಳಿನಲ್ಲಿ ಒಂದು ಸಾಹಿತ್ಯ ಮಂಟಪ ಇಲ್ಲ ಅಂತ ಅಜ್ಜ ಅವರು ಕ್ರಿಯೇಟ್ ಮಾಡಿದ್ರು. ನಾನು ಬಾಲ್ಯದಲ್ಲಿದ್ದಾಗ ನಾವೆಲ್ಲ ಜೊತೆಗಿದ್ವಿ, ದೊಡ್ಡ ಮನೆ. ಆ ಮನೆಯಲ್ಲಿ ಎಲ್ಲರೂ ಮೊಮ್ಮಕ್ಕಳು ಜೊತೆಗೆ ಗೂಡ್ತಿದ್ವಿ. ಪ್ರತಿ ಸೋಮವಾರಕ್ಕೊಮ್ಮೆ ಅವ್ರದ್ದು ನಮನ ಅಂತ ಒಂದು ಕವನ ಸಂಕಲನ ಇದೆ. ಆ ನಮನ ಕವನ ಸಂಕಲನದಲ್ಲಿ ಶಿವನ ಮೇಲೆ ಬರುವ ಒಂದು ಹಾಡುಗಳು, ಶಿವ ನೀನೆ ಬಾರ ಸಿರಿ ಮೊಗವ ತೋರ ಅಂತ ಹೇಳ್ತಾ ಇರ್ತಾರೆ. ಅವ್ರು ದೇವರ ಸ್ಥಾನಕ್ಕೆ ಹೋದವರಲ್ಲ, ದೇವಾಲಯ ಅಂದರೆ ಹೋಗ್ತಾನೆ ಇರಲಿಲ್ಲ ಅವರು. ಆದರೆ ಎಲ್ಲಾನು ಅವರ ಭಾವದಲ್ಲಿ ದೇವರನ್ನ ನೆನೆಸ್ಕೊಂಡವರು. ಅದಕ್ಕೆ ಒಂದು ಕವನ ಸಂಕಲನನೇ ನಮನ ಅಂತ ಬರೆದಿದ್ದಾರೆ. ಅದನ್ನು ನೋಡಿದ್ರೆ ಇವರೆಲ್ಲ ಭಾರಿ ದೇವಭಕ್ತರು, ದೇವಸ್ಥಾನಕ್ಕೆ ತುಂಬ ಹೋಗ್ತಾರೆ ಹಾಗೆ ಹೀಗೆ ಅಂತ.
ದೇವಭಕ್ತರು.
ಅವ್ರು ಯಾವಾಗಲೂ ಭಾವದಲ್ಲೇ ದೇವರನ್ನ ಕಂಡವರು. ಸೊ ಅದನ್ನು ಹಾಡ್ತಿದ್ವಿ ನಾವು ಸೋಮವಾರಕ್ಕೊಮ್ಮೆ ಸಂಜೆ ಆರತಿ ಮಾಡಿಕೊಂಡು ಈಶ್ವರನ ಒಂದು ಫೋಟೋ ಇರೋದು, ಅದನ್ನೆಲ್ಲರೂ ನಿಂತ್ಕೊಂಡು ಹಾಡ್ತಾ ಇರುವಾಗ ಹಿಂದ್ಗಡೆ ಅವರು ಮಂಚದ ಮೇಲೆ ಕೂತಿರೋರು. ಕೂತ್ಕೊಂಡು ನಾವೆಲ್ಲ ಸಣ್ಣ ಹುಡುಗರು ಹಾಡ್ತಿದ್ವಲ್ಲ ಜೋರು ಜೋರಾಗಿ, ಒಬ್ಬೊಬ್ರಿಗೆ ಒಬ್ಬೊಬ್ರು ಕಾಂಪಿಟೇಷನ್ನು, ನಾನು ಚೆನ್ನಾಗಿ ಹಾಡ್ತೀನಿ, ನಾನು ಚೆನ್ನಾಗಿ ಹಾಡ್ತೀನಿ ಅಂತ. ಅದನ್ನು ಕೇಳಿ ಆಲಿಸ್ಕೊತಾ ಇದ್ರು ಅವರು. ಆಲಿಸ್ಕೊಂಡ್ಮೇಲೆ ಎಲ್ಲರನ್ನೂ ಕರೆದು ಕಲ್ಸಕ್ಕರೆ ಕೊಡೋರು. ಪೂಜೆ ಆದಮೇಲೆ ಕಲ್ಸಕ್ಕರೆ ಕೊಡೋರು. ಅವನ್ನೆಲ್ಲ ಹಿಡ್ಕೊಂಡು ನಮ್ಮ ತಲೆ ಸವರಿ, ಇನ್ನೂ ಆ ನೆನಪಿದೆ. ನಾನು ನಮ್ಮ ಅಣ್ಣ ಸ್ವಲ್ಪ ಕೀಟ್ಲೆ ಜಾಸ್ತಿ, ಪ್ರವೀಣ್ ಅಂತ ನಮ್ಮ ದೊಡ್ಡಪ್ಪನ ಮಗ, ಅವನು ನಾನು ಸುಮಾರು ಆಟ ಆಡ್ತಾ ಇರುವಾಗ ಅಲ್ಲಿ ಇಲ್ಲಿ ಸಾಮಾನುಗಳನ್ನ ಎಸೆಯೋದು. ಒಂದಿನ ಹೋಗಿ ಬಾಚನ್ಕಿ ಅವ್ರ ತಲೆ ಮೇಲೆ ಎಸ್ದ್ಬಿಟ್ಟೆ.
ಬಾಚಣಿಕೆ ಬಂದು ಇಲ್ಲಿ ಬಡ್ದು ಒಂಚೂರು ಅವರಿಗೆ ಗಾಯ ಆಯಿತು. ಅವರು ಸ್ವಲ್ಪ ಬಾಲ್ಡಿದ್ರು, ಅಂದರೆ ಕೂದಲು ಇರಲಿಲ್ಲ.
ಹಾ ಹಾ
ಆವಾಗ ಎದ್ದು ಬಂದು ಹೊಡಿಲಿಲ್ಲ ಅವರು. ಅವ್ರು ಏನು ಮಾಡಿದ್ರು, ಹಾಗೆಲ್ಲ ಮಾಡಬಾರ್ದು, ಯಾರ ಕಣ್ಣಿಗಾದರೂ ಬಿದ್ದರೆ ಕಣ್ಣು ಹೋಗ್ಬಿಡುತ್ತೆ, ಹಾಗೆಲ್ಲ ಮಾಡಬಾರ್ದು ಅಂತ ಹೇಳಿದಾಗ ಅಲ್ಲಿ ನಾವು ಹೋದಲ್ಲ ಅಜ್ಜನ್ ಪೆಟ್ಟಾಯಿತು ಅಂತಂದ್ಬಿಟ್ಟು ಹೊರಗೆ ಹೋಗೋದು. ಅವ್ರು ಯಾರಿಗೂ ನೋವು ಮಾಡಿದವರೇ ಅಲ್ಲ, ಎಂಥದ್ದೇ ಆಗಲಿ ಅವರಿಗೆ ಸಿಟ್ಟು ಬರೆಸುವಂಥದ್ದು ಇನ್ನೂವರೆಗೂ ನಾನು ನೋಡಲೇ ಇಲ್ಲ. ನಮ್ಮಮ್ಮ ಹೇಳ್ತಿರ್ತಾರೆ, ಸುಮಾರು ಅವ್ರ ಸ್ಟೋರಿಗಳನ್ನು ಹೇಳ್ತಿರ್ತಾರೆ. ಅವ್ರೇನೋ ಜಾಸ್ತಿ ಆಗಿರುತ್ತೆ ಊಟ ಅಂತ ಹೇಳ್ಬಿಟ್ಟು ನನ್ನ ಮುಂದೆನೇ ಆಗಿದ್ದಿದ್ದು, ನಮ್ಮ ತಾಯಿ ಏನೋ ತಂದು ಕೊಡ್ತಿದ್ರು, ಚೆನ್ನಾಗಾಗಿದೆ ಅಂತ ತಿಂದಿಯಾರೆ, ಹೊಟ್ಟೆ ತುಂಬಿಡಿದೆ. ನಮ್ಮ ತಾಯಿ ಇನ್ನೇನು ಬಂದು ಹಾಕ್ಬೇಕು ಅವ್ರಿಗೆ ಮತ್ತೊಂದ್ಸಲಿ ಬಂದ್ಬಿಡಿಯಾರೆ ಅಡುಗೆ ಮನೆಯಿಂದ ಅಲ್ಲಿ ತನಕ ಬಂದ್ಯಾರೆ, ಎಷ್ಟಪ್ಪ ಇಲ್ಲಿಂದ ಒಂದು 10 ಮೀಟ್ರು ಕೂಡ ಇಲ್ಲ ಕಿಚನ್, ಬಂದಿದ್ದಾರೆ. ಬಂದ ತಕ್ಷಣ ಹೊಟ್ಟೆ ತುಂಬಿದೆ, ಆದರೂ ಹಾಕಿಸ್ಕೊಂಡ್ರು. ಆಮೇಲೆ ಇವತ್ತು ಯಾಕೋ ಹೊಟ್ಟೆ ತುಂಬಿಡ್ತು ನೋಡು ಪಾರ್ವತಿ ಅಂತ ಅವ್ರು ಇವರು ವೈಫ್ಗೆ ಹೇಳೋರು ನಮ್ಮ ಅಜ್ಜಿಗೆ. ಮತ್ತೆ ಯಾಕೆ ಹಾಕಿಸ್ಕೊಂಡ್ರಿ, ಬೇಡ ಅಂತ ಹೇಳಿಲ್ವ ನಿಮಗೆ ಅಂತಂದು. ಇಲ್ಲ ಪಾಪ ಸೊಸೆ ಅಲ್ಲಿಂದ ಚೆನ್ನಾಗಿ ಮಾಡ್ಕೊಂಬಂದಿಯಾಳೆ, ಅಲ್ಲಿಂದ ಇಷ್ಟು ದೂರ ನನಗೆ ಸ್ಪೂನ್ ತೊಗೊಂಡು ಹಾಕಕ್ಕೆ ಬಂದಿಯಾಳೆ, ಅವಳಿಗೆ ನೋವು ಮಾಡಬಾರ್ದಲ್ವ, ಅವಳಿಗೆ ಬೇಜಾರಾಗುತ್ತೆ ಅನ್ನೋ ಆ ಭಾವನೆ. ಸೊ ಭಾವಕವಿ ಅಂತಲೇ ಅವರು ಫೇಮಸ್ ಆಗಿದ್ದರು. ಹಚ್ಚೆವು ಕನ್ನಡ ದೀಪ ಆಬ್ವಿಯಸ್ಲಿ ಫೇಮಸ್ಸು. ಸುಮಾರು ಅವ್ರ ಕವನ ಸಂಕಲನಗಳಿದಾವೆ, ಕರಿಕೆ ಕಣಿಗಿಲು, ಭಾವತೀರ್ಥ, ನಕ್ಷತ್ರಗಾನ ಸುಮಾರಿದಾವೆ.
ಮನೆಯಲ್ಲಿ ಈಗ ದೇವ್ರನ್ನ ಜಾಸ್ತಿ ಅವ್ರು ನಂಬ್ತಿಲ್ಲ ಅಂದಿದ್ದಾಗ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ದೇವ್ರ ಬಗ್ಗೆ ಎಲ್ಲ ಏನ್ ಹೇಳ್ತಾ ಇದ್ರು?
ನಂಬ್ತಿದ್ರು, ದೇವರು ಇಲ್ಲ ಅಂತ ಹೇಳ್ತಾ ಇರಲಿಲ್ಲ. ಬಟ್ ದೇವರು ಮೂರ್ತಿನಲ್ಲೇ ಇದ್ದಾರೆ ಅಥವಾ ಈ ದೇವರೇ ಪೂಜಿಸ್ಬೇಕು ಆ ದೇವರೇ ಪೂಜಿಸ್ಬೇಕು ಅಂತಲ್ಲ. ದೇವರು ಅವರ ಭಾವದಲ್ಲಿದ್ದರು, ಅವರ ಆತ್ಮದಲ್ಲಿದ್ದರು. ದೇವರನ್ನ ನಂಬ್ತಿಲ್ಲ ಅಂತಲ್ಲ. ಅದಕ್ಕೆ ಅವರು ನಮನ ಅಂತ ಕವನ ಸಂಕಲನ ಬರೆದಿದ್ದಾರೆ. ಶಿವನ ಮೇಲೆ ಬರ್ದಿದ್ದಾರೆ, ಗೌರಿ ಮೇಲೆ ಬರ್ದಿದ್ದಾರೆ. ಸುಮಾರು ನೆನೆ ನೆನೆ ಓ ಮನ ನೆನೆ ನೀ ದಿನ ದಿನ ದೇವ ದೇವ ನಿನ್ನ ಅಂತ.
ಹ್ಮ್
ದೇವ ಅಂದ್ರೆ ಈ ಸೀಮಿತವಾದ ಒಂದು ಜಾತಿಗೆ ಅಥವಾ ಪಂಗಡಕ್ಕೆ ಸೇರಿದ್ದಂತಲ್ಲ. ದೇವ ಅಂದ್ರೆ ದೇವ, ಗಾಡ್, ಬೇಸಿಕಲಿ ಗಾಡ್.
ನಮ್ಮೊಳಗಿಂದು. ಹ್ಮ್
ಸೊ ಅವ್ರ ಕವಿತೆನಲ್ಲಿ ಸಾಲಲ್ಲಿ ನಿಮ್ಗೆಲ್ಲೂ ಆ ಒಂದು ಕವಿತೆಯನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ನೆನೆ ನೆನೆ ಓ ಮನ ನೆನೆ ನೀ ದಿನ ದಿನ ದೇವ ದೇವ ನನ್ನ ಅಂತ ಇದೆ. ಸೊ ಆ ದೇವ ಅಂತ ಬರುತ್ತೆ ಹೊರತು ಶಿವ ಅಂತ ಬರುತ್ತೋ ಪಾರ್ವತಿ ಅಂತ ಬರುತ್ತೋ ಇನ್ನೇನೋ ಇಲ್ಲ, ಆ ಥರ. ಸೊ ಮನೆಯಲ್ಲಿ ನಮಗೆ ಯಾವಾಗಲೂ ಅವ್ರು ಹೇಳ್ಕೊಟ್ಟಿದ್ದಂತಂದ್ರೆ, ಒಬ್ಬ ಸೃಷ್ಟಿಕರ್ತ ಇದ್ದಾನೆ, ಅವನು ಯಾರು ಎಂತ ಎಲ್ಲ ಸೃಷ್ಟಿ ಮಾಡಿದ್ದಾರೆ ದೇವರುಗಳನ್ನ ಜನ ಎಲ್ಲ ಸೇರಿಕೊಂಡು. ಬಟ್ ಆ ಸೃಷ್ಟಿಕರ್ತನಿಗೆ ನಾವು ನಮನ ಮಾಡಬೇಕು. ಆ ನಮನ ಅನ್ನೋ ಕವನ ಸಂಕಲನ ಹೇಳಿದ್ರು ಅವ್ರು ಹೇಳ್ತಿದ್ರು ನಮ್ಮ ಹುಡುಗರಿಗೆಲ್ಲ. ಅವ್ರಿಗೆ ಹೇಳಿದ ಪಾಠ ಅಂತಂದರೆ, ಸಂಜೆ ಆದ ತಕ್ಷಣ ದೀಪ ಹಚ್ಚಬೇಕು, ಬೆಳಗ್ಗೆ ಆದ ತಕ್ಷಣ ಸ್ನಾನ ಮಾಡ್ಕೊಂಡು ಊಟ ಮಾಡಬೇಕು, ಪ್ರಸಾದ ತಗೋಬೇಕು, ಈ ಥರ. ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಬಾರಿಸೋ ಗಂಟೆನ ಆಲಿಸಿ, ಆ ಮಂಗಳಾರತಿ ನೋಡಿ, ಆ ಸೃಷ್ಟಿ ಅದೇನೊಂದು ಕ್ರಿಯೇಷನ್ ಇರುತ್ತೆ ಅದನ್ನು ನೋಡಿ, ದೇವ್ರಿಗೋಸ್ಕರ ಅಂತ ಹೋಗ್ಬೇಡಿ, ದೇವ್ರು ತನ್ನಷ್ಟಿಗೆ ತಾನೇ ಒಲಿತಾನೆ ಅಂತ ಹೇಳ್ತಿದ್ರು. ಅದಕ್ಕೆ ನಮ್ಮಮ್ಮ ಇವತ್ತಿಗೂ ಅಷ್ಟೇ, ಅವರು ಪ್ರಜಾಪಿತ ಬ್ರಹ್ಮಕುಮಾರಿ ಓಂ ಶಾಂತಿಗೆ ಹೋಗ್ತಾರೆ, ಅಲ್ಲೇ ಅದನ್ನೇ ಹೇಳ್ತಾರೆ, ಅದನ್ನು ಹೇಳ್ತಿದ್ರು ಅವ್ರವ್ರು ನೆನೆಸ್ಕೊಂಡು ಹೇಳ್ತಿದ್ರು, ನಿಮ್ಮ ಅಜ್ಜನೂ ಹಿಂಗೆ ಇದ್ರು ನೋಡು ಅಂತ.
ಹ್ಮ್ ಏನ್ ಸರ್ ಇನ್ಸ್ಪಿರೇಷನ್ ಈಗ ಅಜ್ಜ ಅವರಿಂದ ನೀವು ತಗೊಂಡಂಥದ್ದು, ಈಗಲೂ ಅದನ್ನ ರೂಢಿಸ್ಕೊಂಡಿರೋ ಅಂಥದ್ದು?
ನಾನು ಚಿಕ್ಕ ಚಿಕ್ಕ ಹನಿಗವನಗಳು ಬರೀತಿದ್ದೆ. ಈಗ ಕೇಳಿದ್ರೆ ನಂಗೆ ನೆನಪಿಲ್ಲ, ಸುಮಾರು ಬರೀತಿದ್ದೆ. ಅದು ಅವರಿಂದನೇ ಎಲ್ಲೋ ಒಂದು ಎಳೆ ನನಗೆ ಆ ಆರ್ಟ್ಸಲ್ಲಿ ಬಂತು. ಸೊ ಅವರು ಬರೀತಿದ್ರು, ನನಗೆ ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ ಎಂಟ್ರಿ ಆಯಿತು. ಅವರು ಆರ್ಟಿಸ್ಟಿಕ್ಕು ಇದ್ದರು. ಆಮೇಲೆ ನಾಟಕಗಳು, ಕಾದಂಬರಿಕಾರರ ಜೊತೆ ಅವರ ಒಡನಾಟ ತುಂಬ ಇತ್ತು. ಸೊ ಅದು ಎಲ್ಲಿಂದನೋ ಆ ಎಳೆ ಬಂದಿದೆ ನನಗೆ. ಅವರಂತ ಏನು ಕಲಿಸ್ಲಿಲ್ಲ ನನಗೆ, ಬಟ್ ಅದೇನೋ ಜೀನ್ಸ್ ಅಂತಾರಲ್ಲ, ಬ್ಲಡ್ಡಲ್ಲಿ ಬಂದಿರುತ್ತೆ ಅಂಥೇಳಿ. ನಮ್ಮ ಅಮ್ಮ ಇವತ್ತು ಹೇಳ್ತಿರ್ತಾರೆ, ಎಲ್ಲಿಂದನೋ ಎಳೆ ಬರುತ್ತೆ. ನಮ್ಮ ಮನೇಲಿ ಯಾರೂ ನಾಟಕ ಮಾಡಿದವರಲ್ಲ, acting ಮಾಡಿದವರಲ್ಲ, ಸೀರಿಯಲಲ್ಲಿ ಹೋದವರಲ್ಲ, ನಿನಗೆ ಹೆಂಗೆ ಇನ್ಫ್ಲೂಯೆನ್ಸ್ ಆಯಿತು ಅಂತ ಯೋಚನೆ ಮಾಡಿದಾಗ ಅವ್ರು ಹೇಳ್ತಿರ್ತಾರೆ, ನಿಮ್ದು ಅಜ್ಜಂಗೆ ನಾಟಕಗಳು ನೋಡೋದು ಅಂದರೆ ತುಂಬ ಇಷ್ಟ. ಈ ಹಳ್ಳಿಗಳಲ್ಲಿ ನಾಟಕಗಳು ಬರೋ ಮುಂಚೆ ಕಂಪ್ನಿ dramas, ಆ ಕಂಪ್ನಿ ಡ್ರಾಮಾನಲ್ಲಿ ಹೋಗಿ ಕೂತ್ಕೊಳ್ಳೋರು ಸಂಜೆ.
ಹೌದು.
ಅವ್ರು ರಾತ್ರಿ ಬೇಗ ಮಲಗೋರು, ಆದರೆ ಕಂಪ್ನಿ ಡ್ರಾಮಾ ಏನಾದರೂ ಬಂದಿದ್ದರೆ ಅದನ್ನು ಹೋಗಿ ನೋಡಬೇಕು, ಯಾವ ರೀತಿಯ ಹಾಡುಗಳನ್ನು ಹಾಡ್ತಾರೆ, ಯಾವ ರೀತಿಯ ಜಾನಪದನ ಶೈಲಿನ ಯೂಸ್ ಮಾಡ್ತಾರೆ ಅಂತ. ಸೊ ಹಾಗಾಗಿ ಅಲ್ಲೆಲ್ಲೋ ನನಗೆ ಇನ್ಫ್ಲೂಯೆನ್ಸ್ ಆಗಿದೆ ಅಂತ.
ಈಗ ನಿಮ್ಮ ಶಾಲೆನಲ್ಲಿ ಹಚ್ಚೆವು ಕನ್ನಡದ ದೀಪ ಹಾಡ್ಬೇಕಾದ್ರೆ ನೀವು ಅವ್ರ ಮೊಮ್ಮಗ ಅಂತ ಶಾಲೆಯಲ್ಲಿ ಯಾವ ಥರ ಏನಾದ್ರು?
ವಾ, ಅಲ್ಲಿ ನನಗೆ ರೋಮಾಂಚನ ಆಗ್ತಿತ್ತು, ಅಂದರೆ ಒಂಥರ ಹೆಮ್ಮೆ ಆಯಿತಾ, ಈಗ ನಮ್ಮ ಅಜ್ಜ ಬರೆದಿದ್ದಾರೆ ಅಂಥೇಳಿ. ಈಗ ರೀಸೆಂಟಾಗಿ ನನ್ನ ಮಗಳಿಗೆ 7th ಸ್ಟ್ಯಾಂಡರ್ಡಲ್ಲಿ ಬುಕ್ಕಲ್ಲಿದೆ ಅದು, ಹಚ್ಚೇವು ಕನ್ನಡ ದೀಪ ಅಂತ.
ಈಗಲೂ?
ಈಗೂ ಇದೆ, ಕನ್ನಡ ಪಠ್ಯಪುಸ್ತಕದಲ್ಲಿದೆ. ಸೊ ಅದನ್ನು ಅವಳು ಖುಷಿಯಾಗಿರೋದು ನಾನು ನೆನೆಸ್ಕೊಂಡೆ ನನ್ನ ಶಾಲೆಯಲ್ಲಿ. ಅಪ್ಪ ಅಪ್ಪ ಇವತ್ತು ಬಂದು ಡಾಕ್ಟರ್ DSKarki ಅವ್ರ ಬಗ್ಗೆ ಟಿಪ್ಪಣಿ ಇರುತ್ತೆ ನೋಡಿ ಲಾಸ್ಟಿಗೆ, ಸಾಹಿತಿ ಬಗ್ಗೆ ಅವ್ರು ಏನು ಎಂತ ಅಂತೇಳಿ ಹುಟ್ಟಿದ್ರು ಏನು ಅಂತ.
ಹಾ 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 ಹಾ.
ಅದು ಹೇಳಿದಾಗ ನನ್ನನ್ನು ಪ್ರಣತಿ ಕರ್ಕಿ ಅಂತ ಗೊತ್ತು, ಅವಳ ಹೆಸರು ಪ್ರಣತಿ, ಪ್ರಣತಿ ಕರ್ಕಿ ಅಂತ ಗೊತ್ತಲ್ಲ. ನನ್ನ ಪಕ್ಕದಲ್ಲಿ ಕೂತಿರೋರು ಅವರೆಲ್ಲ ಇಂಟರ್ವೆಲಲ್ಲಿ ಕೇಳೋರು, ಏ ಇವತ್ತು ಪಾಠದಲ್ಲಿ DSKarki ಅಂತ ಬಂತು, ಯಾರೇ ನಿನ್ಗೇನಾದ್ರು ಸಂಬಂಧ ಏನಂತ ಅಂದ್ಕೊಳ್ಳಿ. ನಮ್ಮ ಅಜ್ಜ ಅಂತ ಹೇಳಿದೆ ಅಂತಂದಾಗ, ಹೌದಾ ನಿಮ್ಮ ಅಜ್ಜನಾ ಅಂತ ಹೇಳ್ಬಿಟ್ಟು ಖುಷಿ ಆಗ್ಬಿಟ್ಟು ಹೋಗಿ ಟೀಚರ್ಗೆ ಹೇಳ್ಬಿಟ್ರು. ಟೀಚರು, ಹೌದೇನೆ ಪ್ರಣತಿ ಕರ್ಕಿ, ನನಗೆ ಗೊತ್ತಿರಲಿಲ್ಲ, ಕರ್ಕಿ ಅನ್ಕೊಂಡೆ ನೀನು ಅಂತ, ಬಟ್ ಸುಮಾರು ಜನ ಕರ್ಕಿ ಅಂತ ಒಂದು ಊರಿದೆ ಭಟ್ಕಳ ಹತ್ರ, ಅಲ್ಲಿಂದ ಬಂದಿದ್ದಾಳೇನೋ ಅಂತ ಅನ್ಕೊಂಡ್ಬಿಟ್ರು ಅಂತ. ಬಂದು ಇವಳು ಖುಷಿಯಾಗಿ ಹೇಳೋದು ನೋಡಬೇಕು, ಅಪ್ಪ ಅಪ್ಪ ಹಿಂಗಾಯ್ತು ಹಿಂಗಾಯ್ತು ಅಂತ ಹೇಳ್ಬಿಟ್ಟು. ನಾನು ಹೇಳಿದೆ ಅವಳ ಹೆಸರು ಉಳಿಸ್ಬೇಕು ನೀನು ಅಂತ, ಅವ್ರ ಹೆಸರು ಉಳಿಸ್ಬೇಕು ಅಂತ. ನನಗೆ ಅವಾಗ ನೆನಪಾಯ್ತು, ನಮಗೆ ಹಚ್ಚೇವು ಕನ್ನಡ ದೀಪ ಅಂತ ಹಾಡು ಹೇಳುವಾಗ ನಾವೆಲ್ಲ ಗ್ರೂಪ್ ಸಾಂಗಲ್ಲಿ ನಿಂತ್ಕೊಂಡಾಗ, ನಾನು ಒಬ್ಬ ಗ್ರೂಪ್ ಸಾಂಗಲ್ಲಿ ನಿಂತ್ಕೊಂಡು ಹಾಡೋನು. ನಮ್ಮ ಸರ್ ಇದ್ರು, ಕನ್ನಡ ಸರ್, ಅವ್ರಿಗೆ ಗೊತ್ತಿತ್ತು ನಾನು ಅವ್ರ ಮೊಮ್ಮಗ ಅಂತ ಹೇಳಿ, because ಅವರು ಅವ್ರ ಕೈ ಕೆಳಗೆ ಕಲ್ತಿದ್ದು ಕಾಡಸಿದ್ದೇಶ್ವರ ಆರ್ಟ್ಸ್ ಕಾಲೇಜಲ್ಲಿ.
ಈ ಪ್ರಬಂಧ ಎಲ್ಲ ಬರಿಬೇಕಾದ್ರೆ ನಮ್ಗೆ ಸಾಹಿತಿಗಳು, ಕವಿಗಳ ಬಗ್ಗೆ ಬರೆಯೋದಕ್ಕೆ ಅಂತ ಕೊಡ್ತಾರೆ. ಈಗ ನಿಮ್ಮ ಮಗಳಿಗೆ ತಾತ ಅವ್ರ ಬಗ್ಗೆ ಬರೆಯೋಕ್ ಕೊಟ್ಟಿದ್ರಂತ ಏನಾದ್ರು ಅದು ಅನುಭವ ಇದೆಯಾ?
ಹಾಂ, ಕೊಟ್ಟಿದ್ರಲ್ಲ ಅದು ಇನ್ಫ್ಯಾಕ್ಟ್ ಎಕ್ಸಾಮಲ್ಲೇ ಬಂದಿತ್ತು ಅವಳಿಗೆ, DSKarki ಅವ್ರ ಮೇಲೆ ಪ್ರಬಂಧ ಬರೀರಿ ಅಂತ ಹೇಳ್ಬಿಟ್ಟು.
ಹಾ.
ಇವಳು ಆ ಬುಕ್ಕಲ್ಲಿ ಇರೋದಲ್ದೇನೆ ನಾವೇನೇನು ಹೇಳಿರ್ತೀವಿ ಆ ವಿಚಾರಗಳನ್ನೆಲ್ಲ ಹಾಕಿ ಬಂದ್ಬಿಟ್ಟಿದ್ಲು ಅಲ್ಲಿ.
ಹ್ಮ್.
ಆ ವಿಚಾರಗಳನ್ನ ಹಾಕಿ ಬಂದಾಗ ಒಂದು ದಿವಸ ಪೇರೆಂಟ್ ಟೀಚರ್ ಮೀಟ್ ಇತ್ತು.
ಹ್ಮ್.
ಪೇರೆಂಟ್ ಟೀಚರ್ ಮೀಟಲ್ಲಿ ಕನ್ನಡ, ಇಂಗ್ಲೀಷ್ ಈ ಥರ ಎಲ್ಲ ಟೀಚರ್ಸ್ಗೆ ಹೋಗ್ಬಿಟ್ಟು ಮಾತಾಡ್ತೀವಿ.
ಹ್ಮ್.
ಸೊ ಒನ್ ಆನ್ ಒನ್ ಮಾತಾಡುವಾಗ ಹೇಳಿದ್ರು, ನಿಮ್ಮ ಮಗಳು ಎಸ್ಸೆ ಆಮೇಲೆ ಬರೆಯೋ ರೀತಿ ಎಲ್ಲ ಚೆನ್ನಾಗಿದೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗ್ತಾ ಇರ್ತವೆ, ನೋಡ್ಕೊಳ್ಳಿ. ಬಟ್ DS Karki ಅವ್ರ ಪ್ರಬಂಧ ಕೊಟ್ಟಾಗ ಆ ವಿಚಾರಗಳನ್ನೆಲ್ಲ ಇಲ್ಲದೇ ಇರೋ ಗೊತ್ತಾದವು ನನಗೆ, ತುಂಬ ಖುಷಿ ಆಯಿತು ನನಗೆ. ಒಂದು ದಿವಸ ನಿಮ್ಮ ಮನೆಗೆ ಬರ್ತೀನಿ, ನಾವು ನೋಡೋಣ, ಮಾತಾಡೋಣ ಅವ್ರ ಬಗ್ಗೆ ಅಂತ ಹೇಳಿದ್ರು. ಅವರು ಓದ್ಕೊಂಡಿದ್ದಾರೆ ಸುಮಾರು ಜನ. ಅವರು ಚಂದೋ ವಿಕಾಸ ಅಂತ ಒಂದು ಫೇಮಸ್ PhD work ನಮ್ಮ ಅಜ್ಜ ಅವ್ರದ್ದು. ಸೊ ಅದ್ರ ಬಗ್ಗೆ ತುಂಬ ಹೊಗಳ್ತಾರೆ ಜನ, ಯಾಕೆಂದರೆ ಅದು ಕಾವ್ಯದಲ್ಲಿ ಛಂದಸ್ಸು ಅಂತ ಅದು ಒಂದು ಮಾಡಿದ್ದು ಒಂದು ಗ್ರೇಟೆಸ್ಟ್ ವರ್ಕು ಕರ್ಕಿ ಅವ್ರದ್ದು. ಇವತ್ತಿಗೂ ಅದು ಸಿಕ್ಕಾಪಟ್ಟೆ ಸೇಲ್ ಆಗುತ್ತೆ for all these art students.
ನಿಮ್ಗೆ ಯಾಕೆ ಅವಾಗ ಈಗ ತಾತ ಅವ್ರ ಕಡೆಯಿಂದ ಬಂದಂಥ ಬಳುವಳಿ ಕತೆ ಕವನಗಳನ್ನ ಬರಿತಾ ಇದ್ರಿ, ಹನಿ ಕವನಗಳನ್ನ ಬರಿತಾ ಇದ್ರಿ, ಯಾಕೆ ಸ್ಟಾಪ್ ಮಾಡಿದ್ದು?
ಹ್ಞೂ ಹ್ಞೂ ಅದೇ ಹೇಳಿದ್ನಲ್ಲ, ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ ಎಂಟ್ರ್ ಆದೆ.
ಹ್ಮ್
ಅದು ಪರ್ಫಾರ್ಮಿಂಗ್ ಆರ್ಟ್ಸ್ ಎಂಟ್ರ್ ಆದಮೇಲೆ ನನಗೆ ಒಂದು ಟೈಮ್ ಸಿಗ್ತಾಯಿಲ್ಲ ಬರಿಬೇಕು ಅಂತ. ಬರೆಯೋದು ಅಂತಂದರೆ ಹೇಗೆ ಅಂತಂದರೆ, ಈಗ ಏನೋ ಹುಟ್ಟಿಸ್ಕೊಂಡು ಬರೆಯೋದು ಬೇರೆ, ಭಾವದಲ್ಲಿ ನನ್ನ ಅಜ್ಜ ಹಾಗೆ ಅದು ಏನೋ ಒಂದು ನೋಡಿ ಬರೆಯುವಂಥದ್ದು ಅವ್ರ ಶೈಲಿ.
ಹ್ಮ್
ಅವ್ರದ್ದೊಂದು ಕವನ ಇದೆ ತಾಯಿಯಲ್ಲಿ ಅಂತ. ಅವರಿಗೆ ಚಿಕ್ಕಂದಿರ್ತಾನೆ ತಾಯಿ ತೀರ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ಅವರು ಮಗು ಇದ್ದಾಗಲೇ, ಇನ್ನು ಹಾಲು ಕುಡಿಯೋ ಮಗು, ತಾಯಿ ತೀರ್ಕೊಂಡ್ಮೇಲೆ ಅವರಿಗೆ ತಾಯಿ ನೋಡಿಲ್ಲ. ತಾಯಿ ನೋಡದೇ ಇದ್ದಾಗ ಯಾರೋ ತಾಯಿ ಹಾಲು ಉಣಿಸ್ತಾ ಇರ್ಬೇಕಾರೆ ಅಥವಾ ಆಟ ಆಡಿಸ್ತಾ ಇರ್ಬೇಕಾರೆ ಅಥವಾ ಮುಂದಲೆಯ ಇದು ಮಾಡ್ತಾರೆ ನೋಡಿ, ಹಿಂಗೆ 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 ಮಾಡ್ತಾ ಇರ್ತಾರೆ, ಮಲಗಿಸ್ಬೇಕಾದ್ರೆ ತೊಡೆ ಮೇಲೆ ಮಲಗಿಸ್ಕೊಂಡು ಅವನ್ನೆಲ್ಲ ನೋಡಿದಾಗ ಬಂದಂಥ ಕವನ ಅದು ತಾಯಿಯಲ್ಲಿ ಅಂತ, ನನ್ನ ತಾಯಿಯಲ್ಲಿ.
ಹ್ಮ್ ಹ್ಮ್
ಅದು ತಾಯಿ ಮಗು ಆಡುವಲ್ಲಿ ನಾನು ನೆನೆಸ್ಕೋತೀನಿ ನನ್ನ ತಾಯಿ ಬರುವಳಲ್ಲಿ ಅಂತ ಬರೆದಿದ್ದಾರೆ.
ಹ್ಮ್
ಬ್ಯೂಟಿಫುಲ್ ಪೋಯಮ್ ಆ ಥರ. ಸೊ ಅದೆಲ್ಲೋ ನನಗೆ ಕವನಗಳು ಬರಿಬೇಕು ಅಂತ ಆಸೆ ಇದೆ, ಬರೆದೆ. ನಮ್ಮಪ್ಪನೂ ಬರೆದ್ರು, ನಮ್ಮ ಸೋದರತ್ತೆ ಇದ್ದಾರೆ ಅವರು ಬರೆದ್ರು, ನಮ್ಮ ದೊಡ್ಡಪ್ಪನೂ ಬರೆದ್ರು. ಬಟ್ ಅವ್ರ ಥರ they did not go into deep into the literature.
ಈಗಲೂ ಏನಾದರೂ ನೋಡಿದಾಗ ಆ ಥರ ಪದಗಳೇನಾದರೂ ಬರೋದುಂಟಾ ನಿಮಗೆ?
ಹಾಂ, ಬರುತ್ತಲ್ಲ, ಈಗಲೂ ಬರುತ್ತೆ. ಒಂದು ಸ್ವಲ್ಪ ಇನ್ಫ್ಲೂಯೆನ್ಸು ಅವ್ರ ಧಾಟಿ, ಅವ್ರ ಶೈಲಿ ಬರುತ್ತೆ. ಪ್ರಾಸ, ಸ್ಪೆಷಲಿ ಪ್ರಾಸದಲ್ಲಿ ತುಂಬ ಚೆನ್ನಾಗಿ ಪ್ರಾಸ ಮಾಡ್ತಿದ್ರು ಅವರು. ಸೊ ಪ್ರಾಸ ಬರಿಬೇಕಾದ್ರೆ ಆ ಅಕ್ಷರಗಳನ್ನು ಈಗ ನನ್ನ ಮಗಳು ಬರೀತಾಳೆ, ನನ್ನ ಮಗಳು ಕವನಗಳು ಬರೀತಾಳೆ ಕನ್ನಡದಲ್ಲಿ, ಅಂದರೆ English medium school of course.
ಹಾಂ
So ಇಂಗ್ಲೀಷಲ್ಲಿ ಬರೀತಾಳೆ ಒಂದಷ್ಟು. ಬರೆದಾಗ ನಾನು ಅವಳಿಗೆ ಅದು ಹೇಳ್ಕೊಡ್ತಿರ್ತೀನಿ, ನೋಡಿ ಪ್ರಾಸ ಯೂಸ್ ಮಾಡ್ತಾ ಇದೆಯಾ, ಬಟ್ ಪ್ರಾಸ ಅನಗತ್ಯವಾಗಿ ಆ ಪ್ರಾಸ ಬೇಕು ಅಂತ ಅದನ್ನು ಹಾಕಬಾರ್ದು, ಅವಾಗ ಕರೆಕ್ಷನ್ ಆಗ್ತಾ ಇರುತ್ತೆ. ಸೊ ಈ ಥರ ಸ್ವಲ್ಪ ಲಿಟ್ರರಿ ವರ್ಕ್ಸಲ್ಲಿ ಎಂಟರ್ ಆಗ್ತೀನಿ. ಅದು ಅಲ್ಲದೆ ನಾನು ಪ್ರಕಸಮ್ ಅಂತ ತಂಡ ಇದೆ, ಪ್ರದರ್ಶನ ಕಲಾ ಸಂಸ್ಥೆ ಅಂತ ಕೇಳಿರ್ತೀರಿ ನೀವು, PD Satish Chandra ಅವರು ನಡ್ಸ್ಕೊಡ್ತಾರೆ.
ಹ್ಮ್ ಹೌದು.
ಅದರಲ್ಲಿ ಚಂದನ್ ಶಂಕರ್ ಅಂತಲೂ ಇದ್ದಾರೆ. ಇವರೆಲ್ಲ ಫೌಂಡರ್ಸ್ ಆಫ್ ಪ್ರದರ್ಶನ ಕಲಾ ಸಂಸ್ಥೆ. ಅಲ್ಲಿ ಆ್ಯಕ್ಚುಲಿ ಈ ನಾಟಕಗಳನ್ನು ಬರೆಯೋ ಶೈಲಿ ಏನಿದೆಯಲ್ಲ, ಈ ಚಂದನ್ ಶಂಕರು, PD Satish Chandra ಅವರೆಲ್ಲ ಬರೀತಿದ್ರು ಸ್ವಂತಾಗಿ. ಸೊ ಅವರೇನು ಆರ್ಟ್ ವರ್ಕ್ ಎಲ್ಲ ಏನಲ್ಲ, ಅವರೆಲ್ಲ IT field ಅವರು. ಬಟ್ ಅವ್ರ ಬರವಣಿಗೆ ನೋಡಿ ಒಂದೊಂದ್ಸಲಿ ಅನಿಸ್ತಿತ್ತು ನಾನು ಬರಿಬೇಕು ಅಂತ ಹೇಳಿ. ಎಸ್ಪೆಷಲಿ ಯಾವ್ದಾದ್ರು ಬರ್ತ್ಡೇ ವಿಶ್ ಮಾಡುವಾಗ ಚಂದನ್ ಶಂಕರ್ ಅಂತ ಇದ್ದಾರೆ, ಒಂದು ಪ್ರಾಸ ಬರೆಯೋರು. ನಾನು ಅದನ್ನೆಲ್ಲ ನೋಡಿದಾಗ ಈ ಥರ ನಾನು ಹನಿಗವನ ಬರೀತಿದ್ದೆ ಮುಂಚೆ, ಇದೆಲ್ಲ ಬಿಟ್ಬಿಟ್ಟಿದ್ದೀನಲ್ಲ, ಬರಿಬೇಕು ಅಂತ ಅವ್ರ ಜೊತೆ ಹಿಂಗೆ ಚರ್ಚೆ ಮಾಡ್ತಿದ್ದೆ. ಸರ್, ಇದು ಹೆಂಗೆ ಬರೀತೀರಾ ಕತೆಗಳು, ಕತೆ ಹೆಂಗೆ ಹುಟ್ಟುತ್ತೆ ನಿಮಗೆ? ಸೊ ಈ ಕತೆಗಳಿಗೆ ವಾಲ್ಕೊಂಡಿದ್ದೀನಿ.
ಕವನಗಳಿಗಿನ್ನ ಕತೆ ಹೆಂಗೆ ಸೃಷ್ಟಿಸೋದು, ಮೇ ಬಿ ನಾನು ಇನ್ನೊಂದು ಯಾವ್ದಾದ್ರು ವರ್ಕ್ಶಾಪ್ ಮಾಡಬೇಕು ಅಂತ ಇದೆ, ನಾನು ಹೋಗಬೇಕು ಅಂತ ಇದೆ, ಕತೆ ಹೆಂಗೆ ಕ್ರಿಯೇಟ್ ಮಾಡ್ತಾರೆ ಇವರು ಅನ್ನೋ ಆಸೆ ತುಂಬ ಇದೆ.
ಅದೊಂಥರ ಮನಸ್ಸಿಗೆ ನೆಮ್ಮದಿ ಮತ್ತೆ ಹೊಸ ಹೊಸ ಪದಗಳು ಉಟ್ಕೊಂಡಾಗ ಅದು ಬೇರೆ ರೀತಿನೇ ಕೊಟ್ಬಿಡುತ್ತಲ್ಲ ಸರ್.
ಹೌದು ಹೌದು. ನಾನು ನಮ್ಮ ಅಜ್ಜನ ಒಂದು ಫುಲ್ ಸಮಗ್ರ ಕವನ ಸಂಕಲನ ಇದೆ. ಅವರ ಪ್ರತಿಯೊಂದು ಕವನ ಸಂಕಲನದಲ್ಲಿ ಒಂದು ಬೇರೆ ಧಾಟಿ. ತುಂಗಭದ್ರೆಯ ಹಾಡು ಅಂತ ಒಂದು ಕವಿತೆ, ಅದರಲ್ಲಿ ಭಾವತೀರ್ಥದಲ್ಲಿ ಬರುತ್ತದು. ಭಾವತೀರ್ಥ ಅನ್ನೋದು ಅದು ನೋಡಿ, ಅದು ಭಾವದಲ್ಲಿ ತೀರ್ಥ. ಈ ತೀರ್ಥಕ್ಷೇತ್ರಗಳಲ್ಲೆಲ್ಲ ಅಲ್ಲಿ ಭಾವ ತುಂಬಿಕೊಂಡಿರುತ್ತೆ, ಆ ಭಾವನನ್ನು ಉಣ್ಬೇಕು ಅನ್ನೋದು ಒಂದು ಅರ್ಥ. ಸೊ ತುಂಗಭದ್ರೆ, ಹಂಪಿನಲ್ಲಿ ತುಂಗಭದ್ರೆ ಹರಿತಾ ಇರುವಾಗ ತುಂಗಭದ್ರೆಯ ಹಾಡು ಅಂತ ಒಂದು ಹಾಡಿದೆ. ಸೊ ಅದರಲ್ಲಿ ಬರೋ ಒಂದೊಂದು ಆ ಶಬ್ದಗಳು ಇರ್ತಾವಲ್ಲ, ಅದನ್ನು ಯೂಸ್ ಮಾಡಿರೋ ರೀತಿ, ಅದನ್ನು ಎಲ್ಲಿ ಅಳವಡಿಸ್ಕೊಂಡಿದ್ದಾರೆ ಅದು ನೋಡಿದಾಗ ಇದೇನು ಹೊಸದಿದೆಯಲ್ಲ, ನನಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ಯಾರನ್ನಾರು ಕೇಳೋದು ಹಿಂಗಂದ್ರೆ ಏನು ಅಂತ ಅಂದಾಗ, ಓ ಈ ಶಬ್ದಗಳನ್ನು ನಾವು ಯೂಸ್ ಮಾಡ್ಬೋದಲ್ಲ. ಈಗ ನಮ್ಮ ಸಿನಿಮಾಗಳಲ್ಲಿ ನೋಡಿದ್ರೆ ನೀವು ಬರವಣಿಗೆಯಲ್ಲಿ ಈ ಹಾಡು ಭಾಷೆಯಲ್ಲೇ ಜಾಸ್ತಿ ಇರುತ್ತೆ, ಹಾಡುಗಳಲ್ಲೂ ಸಹ ಅಷ್ಟೇ. ಕಾಯ್ಕಿಣಿಯವರೆಲ್ಲ ತುಂಬ ಚೆನ್ನಾಗಿ ಬರೀತಾರೆ, ಕಲ್ಯಾಣ ಅವರು ತುಂಬ ಚೆನ್ನಾಗಿ ಬರೀತಾರೆ. ಆದರೆ ನನ್ನ ಪ್ರಕಾರ ಈಗಿನ ಒಂದು ಟ್ರೆಂಡ್ ಏನಿದೆ ಅಂದರೆ ಜನ್ರೇಷನಲ್ಲಿ ಒಂಥರ ಹಾಡು ಭಾಷೆಯಲ್ಲಿ ಒಂಥರ ಪೆಪಿ ಸಾಂಗ್ಸ್ ಬೇಕು ಅಂಥೇಳಿ ಈ ಇಂಥ ಒಳ್ಳೊಳ್ಳೆ ಅಕ್ಷರಗಳು, ಈಗ ಮೂಡಲ ಮನೆಯ ಮುತ್ತಿನ ಹಾಡು, ಈ ನಮ್ಮ ದರಾ ಬೇಂದ್ರೆ ಅವರ ಹಾಡು ಎಷ್ಟು ಸೂಪರ್ ಆಗಿದೆ, ಅದನ್ನು ಯೂಸ್ ಮಾಡಿದ್ರು ಪುಟ್ಟಣ್ಣ ಕಣಗಾಲ್.
ಹೌದು,
ನನ್ನ ರಿಕ್ವೆಸ್ಟ್ ಏನಂತಂದರೆ, ಒಳ್ಳೊಳ್ಳೆ ಕವಿತೆಗಳನ್ನು ಬರೆದಿದ್ದಾರೆ, ಅವನ್ನ ಸಿನಿಮಾಕ್ಕೆ ಅಳವಡಿಸಬಹುದು.
ಒಟ್ಟುಗೂಡಿಸ್ಬೋದು. ಹೌದು.
ಆ್ಯಸ್ ಎ ಮಾಂಟಾಜ್ ಸಾಂಗ್, ಎಲ್ಲ ರೊಮ್ಯಾಂಟಿಕ್ ಸಾಂಗ್ ಅಂತಲೇ ಅಲ್ಲ, ಮಾಂಟಾಜ್ ಸಾಂಗ್ ಇರುತ್ತೆ, ಅದಕ್ಕೇನೋ ಒಂದು ಹಿಂದೆ ಒಂದು ಸೀನಿಗೆ ಒಂದು ಅರ್ಥ ಇರುತ್ತೆ, ಆ ಕವಿತೆಗಳನ್ನು ಅಳವಡಿಸ್ಕೋಬೋದು ಅಂತ ನನ್ನ ಅನಿಸಿಕೆ.
ಈಗ ರೀಲ್ಸಲ್ಲೆಲ್ಲ ಸರ್ ನಮ್ಗೆ ಇವಾಗ ಅಣ್ಣವ್ರದ್ದು ಒಂದು ಸಿನಿಮಾ ಸಾಂಗು ಇವಾಗ ವೈರಲ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಈಗಿನ ಜನ್ರೇಷನ್ ಕೂಡ ಹಳೆ ಹಾಡುಗಳನ್ನ ಕೇಳ್ತಾರೆ ಅನ್ನೋದಂತೂ ಗೊತ್ತಾಗಿದೆ.
ನಿಜ
ಸೊ ಹಾಗಾಗಿ ನೀವು ಹೇಳ್ದಂಗೆ ಎಷ್ಟೋ ಜನ ಸಾಹಿತಿಗಳಿದ್ದಾರೆ, ಎಷ್ಟೋ ಜನ ಕವಿತೆಗಳನ್ನ ಬರ್ತಿದ್ದಾರೆ, ಅದನ್ನೇ ತಗೊಂಡ್ಬಿಡ್ಬೋದು, ಎಲ್ಲಿ ಸಿಕ್ತಿಲ್ಲ ಸಿಕ್ತಿಲ್ಲ ಅನ್ನೋದಕ್ಕಿಂತ.
ತಗೊಂಡ್ಬಿಡ್ಬೋದು. ಎಕ್ಸಾಕ್ಟ್ಲಿ. ರೀಸೆಂಟಾಗಿ ನಿಮ್ಗೆ ಹೇಳ್ಬೇಕಂತಂದ್ರೆ, ನಾನು ಜೆನ್ಜಿ ಅಂತ ಗೊತ್ತು ನಿಮ್ಗೆ, ಜೆನ್ಜಿ ಅಂದರೆ ಗೊತ್ತಲ್ವಾ, ಜನರೇಷನ್ ಝಿ ಅಂತ ಏನೋ, ಇನ್ನು ಮುಂದೆ ಆಲ್ಫಾ ಬೀಟಾ ಗ್ಯಾಮ ಏನಾರೋ ಬರ್ತಾ ಇದೆ ಅಂತ, I don't understand.
ಜೆನ್ಸಿ ಕಿಡ್, ಹೌದು
ಅವ್ರಿಗೆ ಮಾತಾಡ್ತಾ ಇದ್ದೆ ನಾನು ಆ ಜೆನ್ಜಿ ಗ್ರೂಪಲ್ಲಿ. ನಾನು ಹೇಳ್ತಾ ಇದ್ದೆ, ಇವೆಲ್ಲ ಬ್ಯಾಗಿ ಪ್ಯಾಂಟು, ಬೆಲ್ ಬಾಟಮ್ಮು ಇವೆಲ್ಲ ಬರ್ತಾ ಇದ್ದಾವೆ ವಾಪಸ್ಸು. ನಾನು ಹೇಳ್ದೆ, ಇದೇನಿದು ವಾಪಸ್ಸು ಅಂತ. ಅವ್ರ ಫ್ಯಾಷನ್ ಟ್ರೆಂಡ್ ಅಷ್ಟೇ ಅಲ್ಲ, ಅವ್ರು ಏನು ಹೇಳಿದ್ರು ಗೊತ್ತಾ, people are going back to the roots ಅಂತೆ. ಮಾಡರ್ನೈಸೇಷನ್ ಒಂದು ರೀತಿಲಾದರೆ ಅವರು ಆ ಓಲ್ಡ್ ಕಲ್ಚರ್ನ ತುಂಬ ಅಡಾಪ್ಟ್ ಮಾಡ್ಕೋತಾ ಇದ್ದಾರಂತೆ.
ಹೌದು.
ನನಗೆ ಇದನ್ನು ಕೇಳ್ಪಟ್ಟಿದ್ದು. ಎಷ್ಟೊಂದು ಜನ ಜಾನಪದ ನೀವು ಹೇಳ್ದಂಗೆ ರೀಲಲ್ಲಿ maybe a mix of western beats ಅಥವಾ ಇದನ್ನೆಲ್ಲ ಹಾಕ್ತಾರೆ, ಬಟ್ ಆ ಧಾಟಿ ಏನಿರುತ್ತೆ ಜಾನಪದ ಧಾಟಿನ ಹಾಗೆ ಮೇಂಟೈನ್ ಮಾಡಿದ್ದಾರೆ, ಅಣ್ಣವ್ರ ಸಾಂಗ್ಸನ್ನು ಹಾಗೆ ಮೇಂಟೈನ್ ಮಾಡಿದ್ದಾರೆ, ಓಲ್ಡ್ ನಮ್ಮ ಕಿಶೋರ್ ಕುಮಾರ್ ಸಾಂಗ್ಸನ್ನೆಲ್ಲ Little bit of fusion add ಮಾಡ್ತಾರೆ. ಬಟ್ ಆ ಓಲ್ಡ್ ಸಾಂಗ್ಸನ್ನು ಇಟ್ಬಿಟ್ಟು ಡ್ಯಾನ್ಸ್ ಮಾಡೋದು ಎಲ್ಲ ನೋಡಿದ್ದೀನಿ. ಎಷ್ಟು ಪಾಪ್ಯುಲರ್ ಆಗಿದಾವೆ ಅಂದರೆ ನೀವು ಹೇಳ್ದಂಗೆ ಈ ಜೆನ್ಸಿಗೆ ಅದನ್ನ ಮತ್ತೆ ವಾಪಸ್ ಅಡಾಪ್ಟ್ ಮಾಡ್ಕೋತಾ ಇದ್ದಾರೆ. ನನ್ಗೆ ಖುಷಿ ಆಯಿತು actually. Gen Z is not going somewhere else, ನಮ್ಮ ರೂಟ್ಸಿಗೆ ವಾಪಸ್ ಬರ್ತಾ ಇದೆಯಲ್ಲ ಅಂತ ಭಾಳ ಖುಷಿ ಆಯ್ತು ನನಗೆ.
ಅಂದ್ರೆ ಅದೇ ಕತೆ ಬರೆಯೋರಾಗ್ಲಿ ಸಿನಿಮಾ ಮಾಡೋರಾಗ್ಲಿ ಥಿಂಕ್ ಮಾಡೋದು, ಈಗಿನ ಜನ್ರೇಷನ್ನು ಆಗಿನ ಥರ ಮಾಡಿದ್ರೆ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಸಿನಿಮಾ ಓಡಲ್ಲ ಅನ್ನೋದು ಕೆಲವೊಬ್ಬರಲ್ಲಿ ಅದಿದೆ.
ಇದೆ.
ಬಟ್ ಸೇಮ್ ಆ ಥರದೊಂದು ಗಟ್ಟಿ ಕತೆಗಳು ಅಥವಾ ಹಾಡುಗಳನ್ನ ಇವರು ಕೇಳ್ತಾರೆ ಅನ್ನೋದಂತೂ ಅಂಡರ್ಸ್ಟುಡ್ ಇದರಲ್ಲಿ.
ಓ, ಅಂಡರ್ಸ್ಟುಡ್, ಎಸ್. ಆಮೇಲೆ ಅದಕ್ಕೇನೆ ಇವಾಗ ನೋಡಿ ನೀವು ಸಿನಿಮಾಗಳಲ್ಲಿ ತುಂಬ ರೌದ್ರವಾಗಿ ತೋರಿಸೋದು ಅಥವಾ ಈ ಮಚ್ಚು ಲಾಂಗು ಒಂದು ಹಂತಕ್ಕೆ ಬರ್ತಿದ್ವು. ಬಟ್ ಆ ಸಟಲ್ಟಿ ಕೇಳ್ತಾರೆ ಈಗ ಜನ.
ಹೌದು.
ಸಟಲ್ಟಿ ಕೇಳ್ತಾರೆ. ಈಗ ರೀಸೆಂಟಾಗಿ ಒಂದು ಫಿಲ್ಮ್ ಸು ಫ್ರಮ್ ಸೋ ಅಂತ ಕೇಳಿದೆ, ನಾನು ಇನ್ನೂ ನೋಡಿಲ್ಲ, ನೋಡಬೇಕು.
ಹ್ಮ್
ಅದರಲ್ಲಿ ಆ ಸಟಲ್ಟಿ ಇದೆ, ಆ ಕಾಮಿಡಿ ಇದೆ, ಸ್ಲ್ಯಾಪ್ಸ್ಟಿಕ್ ಕಾಮಿಡಿ ಇಲ್ಲ. ಸೊ ಜನ ಇಷ್ಟಪಡೋದು ಈಗ ನೋಡಿ ಇವತ್ತೇ ವಾಪಸ್ ಆ ಒರಿಜಿನಲ್ ನಮ್ಮ ನರಸಿಂಹರಾಜು ಅವರ ಕಾಮಿಡಿ, ಆ ಕಾಮಿಡೀಸನ್ನು ಲೈಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು.
ಸೊ ಅದೆಲ್ಲೋ ಮತ್ತೆ ಬರುತ್ತೆ. ಇದು ಸೈಕಲ್ ಅಂತಾರಲ್ಲ madam, it's just a cycle. ಹಿಂಗೆ ಹೋಗಿ ಹಿಂಗೆ ಬಂದು ವಾಪಸ್ ಅಲ್ಲಿಗೆ ಬರುತ್ತೆ, ಮತ್ತೆ ಶುರು ಆಗುತ್ತೆ ಅಷ್ಟೇ.